ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ 29ನೆಯ ಸಂಚಿಕೆಯಲ್ಲಿ ಮುಂದುವರಿದ ಕೃಷ್ಣಾವತಾರದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಧರ್ಮರಾಯ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಸಂಜಯ ತಾನು ತನ್ನ ಮನಸ್ಸಿನಲ್ಲಿರತಕ್ಕಂತಹ ದುಗುಡಗಳನ್ನೆಲ್ಲ ವ್ಯಕ್ತಪಡಿಸ್ತಾನೆ. ಸಾಧುಗಳು, ಸತ್ಪುರುಷರು ಮತ್ತು ಪಾಪಿಗಳು ಕೂಡ ಅಲ್ಲಿದ್ದಾರೆ. ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ನಿಮ್ಮ ವಿಚಾರಗಳಲ್ಲಿ, ಧರ್ಮವನ್ನು ಪರಿಪಾಲಿಸ್ತಕ್ಕಂತಹವರ ವಿಚಾರದಲ್ಲಿ, ಸತ್ಯವನ್ನು ಹೇಳ್ತಕ್ಕಂತಹವರ ವಿಚಾರದಲ್ಲಿ ಈ ಆಜನ್ಮ ವೈರಿತ್ವವನ್ನು ಇಟ್ಟುಕೊಂಡಿರ್ತಕ್ಕಂತಹ ಈ ಕರ್ಣನ ಮತ್ತು ದುರ್ಯೋಧನನ ವ್ಯವಹಾರಗಳು ಸ್ವಲ್ಪವೂ ಸರಿಯಿಲ್ಲ. ಆದರೆ ಧೃತರಾಷ್ಟ್ರನ ಮನಸ್ಸು ಆ ಥರ ಇಲ್ಲ. ಅವನು ದ್ವೇಷವನ್ನು ಮುಂದುವರಿಸುವ ವಿಚಾರದಲ್ಲಿಯೂ ಕೂಡ ಹೆಚ್ಚಿಗೆ ಅವರಿಗೆ ಸಹಾಯವನ್ನು ಮಾಡ್ತಾ ಇಲ್ಲ. ಆದರೆ ಕೌರವರು ಪಾಂಡವರ ಯುದ್ಧವನ್ನು ನೆನೆಸಿಕೊಂಡ್ರೆ ಸಾಕು, ಧೃತರಾಷ್ಟ್ರನಿಗೆ ಭಯವಾಗ್ತದೆ, ಅವನಿಗೆ ಆತಂಕವಾಗ್ತದೆ. ವೀರಾಗ್ರಣಿಗಳಾದಂತಹ ನಿಮ್ಮಗಳ ಜೊತೆಯಲ್ಲಿ ಯುದ್ಧ ಮಾಡೋದಿದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ ಅಂತ ಅವನಿಗೂ ಗೊತ್ತು. ಅದರಲ್ಲಿಯೂ ಇಂದ್ರನನ್ನು ಗೆದ್ದಂತಹ ಅರ್ಜುನನನ್ನು ಇಂದ್ರನಲ್ಲಿ ಮತ್ತು ಶಿವನಲ್ಲಿ ಪಾಶುಪತಾಸ್ತ್ರವನ್ನು ಮತ್ತು ಇಂದ್ರನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಇಂದ್ರಲೋಕದಲ್ಲಿಯೂ ಕೂಡ ಯುದ್ಧವಾಡಿ ಬಂದಂತಹ ಅರ್ಜುನನನ್ನು ನೆನೆಸಿಕೊಂಡರೆ ಮತ್ತು ಭೀಮನ ಕೋಪವನ್ನು ನೆನೆಸಿಕೊಂಡರೆ ಇನ್ನೂ ಕಷ್ಟವಾಗ್ತದೆ ಅವನಿಗೆ. ಮಹಾಕೋಪಿಷ್ಟ, ಶೀಘ್ರ ಕೋಪಿ ಕೂಡ ಅವನು, ಮಹಾಶಕ್ತಿಶಾಲಿ, 10,000 ಆನೆಗಳ ಬಲ ಇದೆ ಅವನಿಗೆ. ಗಜಪಡೆಯಲ್ಲಿ ಯುದ್ಧವಾಡುವುದರಲ್ಲಿ ಸರ್ವಶ್ರೇಷ್ಠ ಅವನು. ಅವನ ಕೋಪವನ್ನು ನೆನೆಸಿಕೊಂಡರೆ ನಿದ್ರೆಯೇ ಬರೋದಿಲ್ವಂತೆ ಅವನಿಗೆ. ಇನ್ನು ಮುಂದಕ್ಕೆ ಆಲೋಚನೆ ಮಾಡಿ ನೋಡಿದರೆ ಕೃಷ್ಣ ಶಿಶುಪಾಲನ ವಧೆಯನ್ನು ಮಾಡಿದ್ದನ್ನು ನೆನೆಸಿಕೊಂಡರೆ ಸಾಕು, ಭಯವಾಗ್ತದೆ, ನಿದ್ರೆ ಬರುವುದಿಲ್ಲ ನನಗೆ. ಆ ಅರ್ಜುನ ಮತ್ತು ಕೃಷ್ಣ ಇಬ್ಬರೂ ಸೇರಿಬಿಟ್ರೆ ಮುಗಿದೇ ಹೋಯಿತು. ಅವನು ಮಹಾವಿಷ್ಣು, ಇವನು ಅರ್ಜುನ ಇಂದ್ರನಂತೆ ಮಹಾಶಕ್ತಿಶಾಲಿ. ಇವರಿಬ್ಬರೂ ಸೇರಿದರೆ ಇವರಿಬ್ಬರ ಕೋಪಕ್ಕಿಂತ ಜಾಸ್ತಿ ನನಗೆ ಭಯವಾಗುವುದು ಧರ್ಮರಾಯ ಸತ್ಯಸಂಧ ವಾಕ್ನಿಷ್ಠ. ಅವನ ಬಾಯಿನಲ್ಲಿ ಬಂದದ್ದು ಸರಿಯಾಗಿಯೇ ಹೋಗ್ಬಿಡ್ತದೆ. ಅವನು ಬ್ರಹ್ಮಚರ್ಯವನ್ನು ಪಾಲಿಸ್ತಕ್ಕಂಥವನು, ವಿಪ್ರವಾಕ್ಯೋ ಜನಾರ್ದನಃ ಅಂತ ಅವನ ಬಾಯಿನಲ್ಲಿ ಅಪ್ಪಿ ತಪ್ಪಿ ಏನಾದರೂ ಕೋಪದ ಮಾತುಗಳು ನನ್ನ ಮಕ್ಕಳ ಮೇಲೆ ಬಂದರೆ ಅವರು ಭಸ್ಮವಾಗಿಯೇ ಹೋಗ್ತಾರೆ. ಹಾಗಾಗಿ ಅವನನ್ನು ನೆನೆಸಿಕೊಂಡ್ರೆ ನನಗೆ ಇನ್ನೂ ಕೋಪ ಬರ್ತದೆ ಅಂತ ಹೇಳಿ ಇನ್ನೂ ಕಷ್ಟವಾಗ್ತದೆ, ನಿದ್ದೆ ಬರುವುದಿಲ್ಲ, ಶಾಂತಿ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆವಾಗ ನಿದ್ದೆ ಬರದೇ ಇರುವ ವಿಚಾರವಾಗಿ ಯಾರ್ಯಾರಿಗೆ ನಿದ್ದೆ ಬರುವುದಿಲ್ಲ ಅನ್ನೋದನ್ನು ಕೂಡ ನಾವು ಕೂಲಂಕೃಷವಾಗಿ ಆಲೋಚನೆ ಮಾಡಿದ್ವಿ. ತೇವೈ ಧನ್ಯಾಹ ಯೈಃ ಕೃತಂ ಜ್ಞಾತಿಕಾರ್ಯಂ ತೇವೈ ಪುತ್ರಾಹ ಸಹೃದೋ ಬಾಂಧವಾಶ್ಚ. ತಮ್ಮ ಜ್ಞಾತಿಗಳ ಹಿತಚಿಂತನೆಗೋಸ್ಕರ ಯಾರು ಯಾರು ಧರ್ಮವನ್ನು ಆಚರಿಸಿಕೊಂಡು ಅವರು ಆರಾಮವಾಗಿ ಅದಕ್ಕಾಗಿ ಕಾರ್ಯವನ್ನು ಮಾಡ್ತಾರೋ ಅಂತಹವರೇ ಧನ್ಯರು, ಅಂತಹವರೇ ಬಂಧುಗಳು, ಅಂತಹವರೇ ಬಾಂಧವರು, ಸುಹೃದರು ಎಲ್ಲವೂ ಕೂಡ. ಆದ್ದರಿಂದ ಆಗುವ ಅನಾಹುತವನ್ನು ತಪ್ಪಿಸುವ ದಿಕ್ಕಿನಲ್ಲಿ ನೀವು ಯುದ್ಧದಿಂದ ವಿಮುಖರಾಗಿ ಅಂತ ಹೇಳಿ ಧೃತರಾಷ್ಟ್ರ ಹೇಳಿ ಕಳಿಸಿದ್ದಾನೆ ಅನ್ನುವ ರೀತಿಯಲ್ಲಿ ಸಂಜಯ ಧರ್ಮರಾಯನಿಗೆ ಹೇಳ್ತಾನೆ. ಅವನ ಮನಸ್ಸಿನಲ್ಲಿ ಯಾವಾಗಲೂ ಆತಂಕ, ಏನು ಮುಂದೆ ಏನಾಗುತ್ತೋ ಮುಂದೆ ಏನಾಗುತ್ತೋ ಅನ್ನತಕ್ಕಂತಹ ಆತಂಕ ಒಂದಾದರೆ, ಇನ್ನು ಯುದ್ಧವಾಡಿ ಬಿಡ್ತಾರಾ, ಗೆದ್ದು ಬಿಡ್ತಾರಾ, ನಾವೇನಾಗುತ್ತೀವಿ ಅನ್ನತಕ್ಕಂತಹ ಮುಂದಿನ ಭವಿಷ್ಯದ ಬಗ್ಗೆ ಆಲೋಚನೆ ಒಂದಾದರೆ, ಇನ್ನೊಂದು ಮೃತ್ಯು ಅನ್ನತಕ್ಕಂಥ ಭಯ. ಪ್ರತಿ ದಿವಸಕ್ಕೂ ಅವನಿಗೆ ವ್ಯಾಕುಲತೆ ಹೆಚ್ಚುತ್ತಾ ಇದೆ. ಅದಕ್ಕೆ ಬಹಳ ಸುಂದರವಾಗಿ ನಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳ್ತಾರೆ, ದಿವಸದಿನ್ ದಿವಸಕ್ಕೆ ನಿಮಿಷದಿನ್ ನಿಮಿಷಕ್ಕೆ ಭವಿಷ್ಯವ ತಿದ್ದಿಸದೆ ಬದುಕನು ಕುತಿರು. ನಾವು ಯಾವ ರೀತಿಯಲ್ಲಿ ಜೀವನವನ್ನು ಮಾಡಬೇಕು ಅಂತ ಹೇಳಿ ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ದಿವಸ ಇಂತಹ ವ್ಯಾಕುಲತೆಗೆ ಅವಕಾಶವಾಗುವುದೇ ನಾವು ಧರ್ಮಹೀನರಾಗಿ ಕೆಲಸ ಮಾಡಿದಾಗ. ಧರ್ಮದಿಂದ ಕೆಲಸ ಮಾಡಿದಂತಹ ಪರಿಸ್ಥಿತಿಯಲ್ಲಿ ಅದನ್ನು ಆಲೋಚಿಸತಕ್ಕಂತಹ ಯಾವ ಒಂದು ಸಂದರ್ಭವೂ ಇರುವುದಿಲ್ಲ. ದಿವಸದಿನ್ ದಿವಸಕ್ಕೆ ನಿಮಿಷದಿನ್ ನಿಮಿಷಕ್ಕೆ ಭವಿಷ್ಯವ ತಿದ್ದಿಸದೆ ಬದುಕನು ಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು. ಎಲ್ಲದಕ್ಕೂ ಕಾರಣನಾದಂತಹ ಭಗವಂತ ಒಬ್ಬ ಇದ್ದಾನೆ. ಸರ್ವಾಂತರ್ಯಾಮಿಯಾದಂತಹ ಭಗವಂತ ಸರ್ವವನ್ನೂ ನೋಡುತ್ತಿದ್ದಾನೆ. ಅವನು ಇರುವವರೆಗೆ ನಾವೇನು ಭಯಪಡಬೇಕಾದ್ದಿಲ್ಲ. ನಮ್ಮ ಜೀವನದಲ್ಲಿ ಒಳಿತೇ ಆಗತ್ತೆ. ಸವಿಸುನೀ ಜನುಮವನು ಮಂಕುತಿಮ್ಮ. ನೀನು ಅದರ ಬಗ್ಗೆ ಆಲೋಚನೆ ಮಾಡದೆ ಸವಿಸುನೀ ಜನ್ಮವನು ಮಂಕುತಿಮ್ಮ ಅಂತ ಹೇಳಿ ನಿಮಿಷ ನಿಮಿಷಕ್ಕೆ ಭವಿಷ್ಯವನ್ನು ಆಲೋಚನೆ ಮಾಡಿ, ಇದಕ್ಕೇನು ಮಾಡಬೇಕು, ಇದಕ್ಕೇನು ಮಾಡಬೇಕು, ನಾನು ಬದುಕ್ತೀನ, ನಾಳೆ ಏನಾಗುತ್ತೆ, ನನಗೆ ಇನ್ನು ಜಾತಕದಲ್ಲಿ ಏನು ಬರೆದಿದೆ, ದೋಷಗಳಿದೆಯಾ ಇಲ್ವಾ, ಅದಕ್ಕೆ ಏನು ಮಾಡಬೇಕು ಅಂತ ಆಲೋಚನೆ ಮಾಡೋದಕ್ಕಿಂತ ಸದ್ಬುದ್ಧಿ ಸದ್ವೃತ್ತಿಯಲ್ಲಿ ನಮ್ಮ ಜೀವನವನ್ನು ಕಳೀತಾ ಇದ್ದರೆ ಯಾವುದಕ್ಕೂ ಭಯಪಡಬೇಕಾದ್ದಿಲ್ಲ. ಮತ್ತು ಸಾವಿನ ಭಯ, ಸದ್ವೃತ್ತಿಯಲ್ಲಿರುವವನಿಗೆ ಸಾವಿನ ಭಯವೂ ಇಲ್ಲ. ಯಾಕೆ ಅಂದರೆ ಅದು ಈ ಕಾಲ ಕಳೆದು ಮತ್ತೊಂದು ಜನ್ಮ ಎತ್ತತಕ್ಕಂತಹದ್ದು. ಆ ಸಮಯದಲ್ಲಿ ಈ ತೆರೆ ಮರೆ ತೆರೆ, ಅಲೆ ಬಂದು ಅಲೆ ಹೋದಂತೆ ನಮ್ಮ ಜೀವನ. ಹಾಗಾಗಿ ಅದಕ್ಕೂ ಒಂದು ಮಾತನ್ನು ಹೇಳ್ತಾರೆ, ಮೃತ್ಯುವಿಂ ಭಯವೇಕೆ ದೇಶಾಂತರ ಕೊಯ್ವ ಮಿತ್ರನಾಥಂ. ಮೃತ್ಯುವಿನಿಂದ ಭಯ ಯಾಕೆ? ಆ ಭಗವಂತ ಯಮ ಬಂದು ನಮ್ಮನ್ನು ಕರ್ಕೊಂಡು ಹೋದರೆ ಇನ್ನೊಂದು ದೇಶಕ್ಕೆ ಕರ್ಕೊಂಡು ಹೋಗ್ತಾನೆ. ಅದರಲ್ಲಿ ತಲೆಗೆಡಿಸ್ಕೊಳ್ಳೋಂಥದ್ದೇನಿದೆ? ಪ್ರಯಾಣ ಮಾಡುವುದಿಲ್ಲವೇ? ಅದೇ ರೀತಿಯಲ್ಲಿ ಅದು ಕೂಡ. ಚಿತ್ರ ಹೊಸದಿಪ್ಪುದಲ್ಲಿ ಸಾತ್ವಿಕದಿ ಬಾಳ್ವಂಗೆ, ಸಾತ್ವಿಕದಿ ಬಾಳ್ವಂಗೆ, ಸತ್ವವುಳ್ಳವನಾಗಿ ಸತ್ಯವುಳ್ಳವನಾಗಿ ಧರ್ಮವುಳ್ಳವನಾಗಿ ಬದುಕುವವನಿಗೆ ಅಲ್ಲಿ ಬೇರೆ ಚಿತ್ರ, ಇಲ್ಲಿ ಒಂದು ಚಿತ್ರವಾಯಿತು, ಅಲ್ಲಿ ಇನ್ನೊಂದು ಚಿತ್ರವಿರ್ತದೆ. ಎತ್ತಲೇಂ ಭಯಬಹುದು ಸತ್ರ ಹೊಸದಿಹುದು ಮಂಕುತಿಮ್ಮ. ಎಲ್ಲಿ ಹೋದರೆ ಏನು ಭಯ? ನ್ಯಾಯವಾಗಿರೋನಿಗೆ, ಸತ್ಯವಾಗಿರೋನಿಗೆ ಇಲ್ಲಿದ್ದರೂ ಅಷ್ಟೇ, ಇನ್ನೊಂದು ಜಾಗದಲ್ಲಿ ಇದ್ದರೂ ಅಷ್ಟೇ, ತಾನು ಸತ್ಯವನ್ನೇ ನುಡಿಯತಕ್ಕಂತಹವನು ತನಗೆ ಕೆಟ್ಟದಾವುದ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ದುರ್ಬುದ್ಧಿಯಾದವರು ಮಾತ್ರ, ಧೃತರಾಷ್ಟ್ರನಂಥವರು ಮಾತ್ರ, ದುರ್ಯೋಧನನಂತಹವರು ಮಾತ್ರ ಆಲೋಚನೆ ಮಾಡಬೇಕು, ಮುಂದೇನಾಗುತ್ತೋ ಮುಂದೇನಾಗುತ್ತೋ ಅನ್ನತಕ್ಕಂತಹ ಆಕಾಂಕ್ಷೆ ಅವರಲ್ಲಿ ಇರ್ತದೆ. ಆದ್ದರಿಂದ ಯಾವತ್ತೂ ಅಷ್ಟೇ, ಸತ್ಯನೆಂದೆನ ಬೇಡ ಸೋತೆನೆಂದೆನ ಬೇಡ ಬತ್ತಿತೆನ್ನೊಳು ಸತ್ವದೋಟೆಯನ ಬೇಡ. ಸತ್ವದ ಬೀಜ ನನ್ನಲ್ಲಿ, ಅಂದರೆ ನನ್ನಲ್ಲಿ ಇನ್ನೂ ಜೀವ ಉಳಿದೇ ಇಲ್ಲ ಅನ್ನುವ ರೀತಿಯಲ್ಲಿ ನೀವು ಇರಬೇಡ. ಸತ್ಯನೆಂದೆನ ಬೇಡ ಸೋತೆನೆಂದೆನ ಬೇಡ ಬತ್ತಿ ತೆನ್ನೊಳು ಸತ್ವದೋಟೆಯನ ಬೇಡ. ಮೃತ್ಯುವೆನ್ನುವುದೊಂದು ತೆರೆ ಇಳಿತ ತೆರೆ ಮರೆ. ಮೃತ್ಯುವೆನ್ನುವುದು ತೆರೆ ಇಳಿತ ತೆರೆ ಏರು. ಒಂದು ತೆರೆ ಇಳಿಯತ್ತೆ, ಇನ್ನೊಂದು ತೆರೆ ಬರುತ್ತೆ. ಹಿಂದಿನ ಜನ್ಮ ಹೋಯಿತು, ಮತ್ತೊಂದು ಜನ್ಮ ಬಂತು. ಸತ್ವದಿಂದ ಬದುಕಿದರೆ ಯಾವುದಕ್ಕೂ ಕೂಡ ನಾವು ಮತ್ತೆ ತೋರ್ಪುದು ಮಂಕುತಿಮ್ಮ. ಮುಂದಿನ ತೆರೆಯಲ್ಲಿ ಏನು ನೋಡಬೇಕೋ ಅದು ನೋಡ್ತೀವಿ. ಇದೊಂದು ನಾಟಕ ಮಂದಿರ ಅಂತ ಹೇಳಿ ಜೀವನದಲ್ಲಿ ಎಲ್ಲರೂ ಹೇಳ್ತಾರೆ. ಆದರೆ ನಿಜವಾದ ಸತ್ವ ಇದು. ಸತ್ವದಿಂದ ಬದುಕುವವನಿಗೆ ಯಾವ ಆಲೋಚನೆಯೂ ಇರುವುದಿಲ್ಲ. ಆದ್ದರಿಂದ ನಾವು ಬದುಕನ್ನು ಧೃತರಾಷ್ಟ್ರನ, ದುರ್ಯೋಧನನ ಮತ್ತೆ ಪಾಂಡವರ ಎಲ್ಲ ಕಥೆಗಳನ್ನು ಕೇಳಿ ನಮ್ಮಂತೆಯೇ ನಾವು ಬದುಕಿದರೆ ಪ್ರಯೋಜನವೇನು? ಯಾವುದನ್ನು ಬಿಡಬೇಕು, ಯಾವುದನ್ನು ಹಿಡಿಯಬೇಕು? ಇದಕ್ಕೆ ಆಗೋಯ್ತಪ್ಪ, ನನಗೇನು 50-60 ವರ್ಷ ಆಗಾಯ್ತು, ಈಗೇನು ಕಲಿಯೋಕ್ಕಾಗುತ್ತೆ ಅಂತಾರೆ ತುಂಬ ಜನ. ವಯಸ್ಸಾಗಿ ಹೋಯಿತು, ನನಗೆ 70 ಆಗೋಯ್ತು, ಈಗ ಕಲಿಯೋಕ್ಕೇನಿದೆ ಅಂತ. ಯಾರು ಕಂಡಿದ್ದಾರೆ? ಎಷ್ಟು ದಿವಸ ಇನ್ನೂ ಎಷ್ಟು ವರ್ಷ ನೀವು ಬದುಕಬೇಕೋ, ಎಷ್ಟು ನರಳಬೇಕೋ? ಆದರೆ ಆ ಭಗವಂತನನ್ನು ನೆನೆಸಿಕೊಂಡು ಸತ್ವದಿಂದ, ಸತ್ಯದಿಂದ, ಧರ್ಮದಿಂದ 4 ದಿವಸವಾದರೂ ಬಾಳಿದರೆ ಅದಕ್ಕೆ ಪ್ರಯೋಜನ ಉಂಟು. ಅಜಾಮಿಳನನ್ನು ತಾನು ಮಕ್ಕಳಿಗೆ ನಾರ ಎಣ ಅಂತ ಹೇಳಿ ಹೆಸರಿಟ್ಟು, ನಾರ ಅಂತ ಒಬ್ಬನಿಗೆ, ಎಣ ಅಂತ ಇನ್ನೊಬ್ಬನಿಗೆ ಹೆಸರಿಟ್ಟಿದ್ನಂತೆ. ಸಾಯಬೇಕಾದ್ರೆ ನಾರ ಅಂತ ಒಬ್ಬನ್ನ, ಎಣ ಅಂತ ಒಬ್ಬನ್ನ ಪ್ರೀತಿಯಿಂದ ಮಕ್ಕಳನ್ನು ಕರೆದ ಮಾಡಬೇಕಾದ ಅನಾಚಾರಗಳನ್ನೆಲ್ಲ ಮಾಡಿದ್ರೂ ಕೂಡ ಅವನನ್ನು ವಿಷ್ಣುದೂತರು ಬಂದು ಇದಕ್ಕೆ ಮೋಕ್ಷಕ್ಕೆ ಕರ್ಕೊಂಡು ಹೋದರು ಅಂತ ಕತೆ ಇದೆ. ಆದ್ದರಿಂದ ನಾವು ಮಾಡುವ ಅಲ್ಪ ಧ್ಯಾನವಾದರೂ ಕೂಡ ಕಡೆಗಾಲದಲ್ಲಿ ನಮಗೆ ಒಂದು ಒಳ್ಳೆಯ ಸಹವಾಸವನ್ನು ಕೊಟ್ಟು ಕಡೆಗಾಲದಲ್ಲಿ ಭಗವಂತನನ್ನು ಸೇರುವಂತೆ ಒಂದು ಅವಕಾಶವಾಗಬಹುದು. ಆದ್ದರಿಂದ ಇಂದಿನಿಂದಲೇ, ಈ ದಿವಸದಿಂದಲೇ, ಈ ಕ್ಷಣದಿಂದಲೇ ಅಕಸ್ಮಾತ್ತಾಗಿ ನಮ್ಮಲ್ಲಿ ಕೆಟ್ಟ ಬುದ್ಧಿಗಳಿದ್ದರೆ ಅದನ್ನು ತ್ಯಜಿಸಿ ಸತ್ವಗುಣವನ್ನು ಬೆಳೆಸಿಕೊಳ್ಳುವಂತಹ ರೀತಿಯಲ್ಲಿ ನಾವು ಮುಂದುವರಿಬೇಕು. ಈಗ ಇದನ್ನು ಹೇಳಲೇಬೇಕು ಅನ್ನುವ ಉದ್ದೇಶದಿಂದ ನಾನು ಇದನ್ನು ಇಲ್ಲಿ ಮಧ್ಯದಲ್ಲಿ ತರಬೇಕಾಯಿತು. ಮುಂದುವರೆದವು ಯಾಕೆ ಅಂದರೆ ಬರೀ ಕೆಟ್ಟದನ್ನೇ ಆಲೋಚನೆ ಮಾಡ್ತಾ ಇದ್ದರೆ ಕೆಟ್ಟದೇ ವಿಚಾರಗಳು ತಲೆಯಲ್ಲಿ ಹೋಗ್ತವೆ, ಒಳ್ಳೆಯ ವಿಚಾರಗಳು ಬರೋದಿಲ್ಲ. ಸಾಮಾನ್ಯವಾಗಿ what comes to human mind without effort is always negative ಅಂತ ಹೇಳ್ತಾರೆ. ಸುಲಭವಾಗಿ ನೆಗೆಟಿವಿಟಿ ಬಂದು ಬಿಡ್ತದೆ, ಆದರೆ ಪಾಸಿಟಿವಿಟಿ ಬರಬೇಕಾದ್ರೆ ಪದೇ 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 ಅದನ್ನು ಹೇಳ್ತಾನೇ ಇರಬೇಕು, ಅದನ್ನು ಮನಸ್ಸಿಗೆ ನೆನಪು ಮಾಡ್ತಾನೇ ಇರಬೇಕು. ಅಂತಹ ಪರಿಸ್ಥಿತಿಯಲ್ಲಿ ನೀವೇನಾದರೂ, ಅವನು ಇಂದು ಮುಂದುವರೆದು ಹೇಳ್ತಾನೆ, ನೀವೇನಾದರೂ ನೀವು ಒಳ್ಳೆಯವರೇ, ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಳ್ಳುವಂಥವರೇ, ಒಂದು ವೇಳೆ ಏನಾದರೂ ಕೋಪ ಬಂದು ಯುದ್ಧ ಮಾಡಿ ಸರ್ವನಾಶವಾಗತಕ್ಕಂತಹ ಕೆಲಸವನ್ನೇ ಮಾಡಿಬಿಟ್ರಿ ಅಂತಂದರೆ, ಬಿಳಿಯ ಪಂಚೆಯ ಮೇಲೆ ಕರಿ ಚುಕ್ಕೆ ಇದ್ದಂತೆ ಆ ಬಿಳಿ ಕಾಣೋದೇ ಇಲ್ಲ, ಕರಿ ಚುಕ್ಕೆನೇ ಎದ್ದು ಕಾಣುತ್ತೆ. ನೀವು ಸರ್ವನಾಶಕ್ಕೆ ಹಾದಿಯಾದ್ರಿ, ನಿಮ್ಮ ಅಪಯಶಸ್ಸು ನಿಮ್ಮನ್ನು ಜೀವ ಸಹಿತ ಇರೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ನೀವು ವೃಷ್ಣಿವಂಶದ ಜೊತೆಯಲ್ಲಿ, ಅಂಧಕರ ಜೊತೆಯಲ್ಲಿ ಭಿಕ್ಷೆ ಬೇಡಿದರೂ ಸರಿ ಅಥವಾ ವಾನಪ್ರಸ್ಥಕ್ಕೆ ಹೋದರೂ ಸರಿ, ಈ ಅಪಯಶಸ್ಸಾಗತಕ್ಕಂತಹ ಯುದ್ಧದ ಕಾರ್ಯವನ್ನು ಮಾತ್ರ ಮಾಡಬೇಡಿ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ ನಾನು ಅಂತ ಹೇಳ್ತಾನೆ. ಆವಾಗ ಧರ್ಮರಾಯ ತಾನು ಹೇಳ್ತಾನೆ, ಹೌದಪ್ಪ, ನೀನು ಹೇಳಿದ ಮಾತುಗಳೆಲ್ಲ ಸರಿ, ಆದರೆ ಪ್ರಯತ್ನವನ್ನೇ ಮಾಡದೇ ಹೋದರೆ ಫಲಾಫಲಗಳು ಎಲ್ಲಿ ದೊರಕುತ್ತವೆ? ಒಂದು ವೇಳೆ ಪ್ರಯತ್ನ ಮಾಡದೆ ಫಲಗಳು ತಾನೇ ಲಭ್ಯವಾಗುತ್ತೆ ಅನ್ನತಕ್ಕಂತಹ ಪರಿಸ್ಥಿತಿಯಲ್ಲಿ ಜನ ಪ್ರಯತ್ನ ತಾನೇ ಯಾಕೆ ಮಾಡಕ್ಕೆ ಹೋಗ್ತಾರೆ? ಆದ್ದರಿಂದ ಯಾವುದೇ ಕೆಲಸವಾಗಲಿ ಪ್ರಯತ್ನ ಮಾಡತಕ್ಕಂಥ ಪ್ರಯತ್ನ ಕಾಮಾರ್ಥವಾಗಿದ್ದರೆ, ಅಂದರೆ ಬೇಕು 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 ಅನ್ನತಕ್ಕಂತಹ ದಿಕ್ಕಿನಲ್ಲಿ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ. ಯಾವ ರೀತಿಯಲ್ಲಿ ಯಥೇದ್ಯಮಾನಸ್ಯ ಸಮಿದ್ಧ ತೇಜಸ, ಈ ಬೆಂಕಿಗೆ ಉರಿಯುತ್ತಾ ಇರತಕ್ಕಂಥ ಬೆಂಕಿಗೆ ಸೌದೆ ಹಾಕಿದಷ್ಟು ಹಾಕಿದಷ್ಟು ಯಾವ ರೀತಿಯಲ್ಲಿ ಜ್ವಾಲೆ ಬೆಳೆಯುತ್ತಾ ಹೋಗುತ್ತದೋ ಅದೇ ರೀತಿಯಲ್ಲಿ ಕಾಮಾರ್ಥದಲ್ಲಿ ಯಾವುದಾದರೂ ಕೆಲಸಗಳನ್ನು ಮಾಡಿದರೆ ಕಾಮವೂ ಆಸೆಯೂ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಭೂಯೋಪಲಂ ವರ್ಧತೆ ಪಾವಕಸ್ಯ, ಈ ಹೋಮದಲ್ಲಿ ಎಣ್ಣೆಯನ್ನು ಹಾಕಿದಷ್ಟು ತುಪ್ಪವನ್ನು ಹಾಕಿದಷ್ಟು ಅದು ದಗ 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 ದಗನೆ ಎರಿಯುತ್ತ. ಅದೇ ರೀತಿಯಲ್ಲಿ ಮನುಷ್ಯನು ಕಾಮಾರ್ಥದಿಂದ ಮಾಡಿದಂತಹ ಯಾವ ಕಾರ್ಯವೂ ಕೂಡ ಆ ಮನಸ್ಸಿಗೆ ತೃಪ್ತಿಯನ್ನು ಶಾಂತಿಯನ್ನು ಕೊಡತಕ್ಕಂಥದ್ದಲ್ಲ ಅಂತ ಹೇಳಿ ಹೇಳಿ ತಾನು ಮುಂದುವರಿಸ್ತಾನೆ ದುರ್ಯೋಧನ. ಸಂಜಯ, ಇದಕ್ಕೆಲ್ಲ ಉದಾಹರಣೆಯಾಗಿ ನಿನ್ನ ಧೃತರಾಷ್ಟ್ರನೇ ಇದ್ದಾನೆ. ಅವನಲ್ಲಿ ಸಕಲ ಐಶ್ವರ್ಯ ಭೋಗ ವಸ್ತುಗಳು ಇಷ್ಟಾದರೂ ಇದೆ, ಆದರೆ ಇನ್ನೂ ಅವನು ಶೋಕಿಸ್ತಾ ಇದ್ದಾನೆ, ಆಸೆ ಪಡ್ತಾ ಇದ್ದಾನೆ. ಯಾರಿಗೋಸ್ಕರ? ಸ್ವಯಂ ರಾಜ ವಿಷವಸ್ತ ಪರೇಶು ಸಾವಸ್ತ್ಯ ಮನ್ವಿಚ್ಛತಿ ತನ್ನ ಸಾಧು ಯಥಾತ್ಮನ ಪಶ್ಯತಿ ವೃತ್ತಮೇವ ತಥಾ ಪರೇಶಾಮಪಿ ಸೋಭ್ಯಪೈತು. ಅಂದರೆ ಈಗ ಧೃತರಾಷ್ಟ್ರನಲ್ಲಿ ಅವನಿಗೆ ಇಕ್ಕಟ್ಟಾದಂತಹ ಪರಿಸ್ಥಿತಿ. ಅವನು ತಾನು ಮಾಡಿದ್ದು ಅಧರ್ಮ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಬೇರೆಯವರು ತಮ್ಮ ಜೊತೆಯಲ್ಲಿ ಧರ್ಮದಿಂದ ವರ್ತನೆಯನ್ನು ಮಾಡಬೇಕು, ಸತ್ಯವಂತರಾಗಿ ಇರಬೇಕು, ಒಳ್ಳೆಯ ರೀತಿಯಲ್ಲೇ ನಡೆದುಕೊಳ್ಳಬೇಕು ಅಂತ ಅಪೇಕ್ಷೆ ಪಡ್ತಾನೆ. ಇದು ಸಾಧ್ಯವಲ್ಲ, ಇದು ನಡೆಯೋದಿಲ್ಲ. ನಾವು ಯಾವ ರೀತಿ ಇರ್ತೀವೋ ಅದೇ ರೀತಿಯಲ್ಲಿ ಬೇರೆಯವರು ಕೂಡ ನಡೆದುಕೊಳ್ತಾರೆ. ತಮಗೆ ಮಾತ್ರ ದುರಾಚಾರ ಓಕೆ, ಆದರೆ ಬೇರೆಯವರಿಗೆ ಮಾತ್ರ ಸದಾಚಾರ ಯಾಕೆ? ಆ ರೀತಿಯಲ್ಲಿ ನಡೆಯೋದಿಲ್ಲ. ಆದ್ದರಿಂದ ಇದು ಸಾಮಾನ್ಯವಾಗಿ ಹೇಗೆ ಅಂದರೆ, ಮನುಷ್ಯರು ತಾವು ಬೋಧನೆ ಮಾಡಬೇಕಾದ್ರೆ ಎಲ್ರಿಗೂ ಸುಲಭವಾಗಿ ಬೋಧನೆ ಮಾಡ್ತಾರೆ, ಆಚರಣೆಗೆ ಬಂದಾಗ ಮಾತ್ರ ಋಷಿಗಳಿಗೂ ಮುನಿಗಳಿಗೂ ತುಂಬ ಕಷ್ಟವಾದದ್ದಂತೆ ಅವರು ಕೂಡ ಅದನ್ನು ದಾರಿಯನ್ನು ತಪ್ಪುತ್ತಾರೆ ಅಂತ ಹೇಳ್ತಾನೆ. ಪರಬೋಧನ ವೇಳಾಯಾಮ್ ಸರ್ವೇಪಿ ವಿಬುಧಾಮತಾಹ, ಬೇರೆಯವರಿಗೆ ಬೋಧನೆ ಮಾಡ್ತಕ್ಕಂಥ ಹೆಸರಿನಲ್ಲಿ ಎಲ್ಲರೂ ಬುದ್ಧಿವಂತರು, ಎಲ್ಲರೂ ಪಾರಂಗತರು, ಪಂಡಿತರು. ಆದರೆ ಸ್ವಾನುಷ್ಠಾನಸ್ಯ ಸಮಯೇ ಮನೆಯೋಪಿನ ಷಂಡಿತಾಹ, ಮುನಿಗಳು ಕೂಡ, ಋಷಿಗಳು ಮುನಿಗಳು ಕೂಡ ದಾರಿಯನ್ನು ತಪ್ಪುತ್ತಾರೆ. ಆದ್ದರಿಂದ ಪ್ರಾಪ್ತ ಇಷ್ಟಯೋ ಧೃತರಾಷ್ಟ್ರೋ ಅದ್ಯ ರಾಜ ಲಾಲಭ್ಯತೆ ಸಂಜಯ ಕಸ್ಯ ಹೇತು ಪ್ರಗೃಹ್ಯ ದುರ್ಬುದ್ಧಿ ಮನೋರ್ಜವೇ ರಥಂ ಪುತ್ರಂ ಮಂದಂ ಮೂಢಂ ಮಮಂತ್ರಿಣಂತು ಅಂತ ಹೇಳಿ, ಐಶ್ವರ್ಯವೆಲ್ಲ ಧೃತರಾಷ್ಟ್ರನಲ್ಲಿ ಇದೆ, ಇವಾಗ ಎಲ್ಲ ಇದೆ, ಆದರೂ ಕೂಡ ಯಾರಿಗೋಸ್ಕರ ಸಂತಾಪವನ್ನು ಪಡ್ತಾ ಇದ್ದಾನೆ, ಯಾರಿಗೋಸ್ಕರ ಕಷ್ಟಪಡ್ತಾ ಇದ್ದಾನೆ, ಅವನಿಗೆ ಮನಸ್ಸಿನೆಲ್ಲ ಕಷ್ಟ ಯಾಕೆ ಆಗ್ತಾ ಇದೆ? ಈ ದುರ್ಬುದ್ಧಿಯ ಕುಬುದ್ಧಿ, ಕುಟಿಲ, ದುರ್ಬುದ್ಧಿ, ಮಂದ, ಮೂಢನಾದಂತಹ ದುರ್ಯೋಧನನ ಮಾತುಗಳನ್ನು ಕೇಳಿಕೊಂಡು ಅವನು ಹೇಳಿದಂತೆ ಅವನು ನಡೆದುಕೊಂಡು ಅವನ ದುಷ್ಕರವಾದ ಕರ್ಮದ ಫಲ ಪ್ರಾಪ್ತವಾದಾಗಲೂ ಕೂಡ ಇನ್ನೂ ದುರ್ಯೋಧನನಿಗೋಸ್ಕರ ಶೋಕಿಸ್ತಾ ಇದ್ದಾನೆ. ಅದರ ಅಗತ್ಯವೇನಿದೆ? ಹೆಚ್ಚು ಆಪ್ತನಾದಂತಹ ವಿದುರನ ಮಾತುಗಳನ್ನು ಕೇಳಲಿಲ್ಲ, ಅವನನ್ನು ತಿರಸ್ಕರಿಸಿದ. ಅವನಿಗೆ ಆಪ್ತರಿಲ್ಲದವನನ್ನು, ತನ್ನ ಹಿತವನ್ನು ಮಾತನಾಡತಕ್ಕಂತಹ ಅವನ ದುರ್ಯೋಧನನ ಆಪ್ತ ದುಷ್ಟ ಚತುಷ್ಟಯರಾದಂತಹ ಕರ್ಣ, ದುಶಾಸನ, ಶಕುನಿ ಇಂತಹವರೇ ಅವನ ಮಂತ್ರಿಗಳು. ದುರ್ಯೋಧನನಲ್ಲಿ ಕೆಟ್ಟ ಹಾದಿಯಲ್ಲಿ ಇದ್ದಾನೆ ಅನ್ನುವುದನ್ನು ತಿಳಿದೂ ಕೂಡ ಅವನ ಸಂತೋಷಗಳಿಗೋಸ್ಕರ ಇವನು ಅಧರ್ಮವನ್ನೇ ಪಾಲನೆ ಮಾಡಿಕೊಂಡು ಬಂದಿದ್ದಾನೆ. ಕೇವಲ ಪುತ್ರ ವ್ಯಾಮೋಹದಿಂದ ಧೃತರಾಷ್ಟ್ರನು ಮೇಧಾವಿಯಾದಂತಹ, ಎಲ್ಲರಲ್ಲಿ ಸತ್ಕುಲ, ಅವನು ಎಲ್ಲರಲ್ಲಿಯೂ ಕೂಡ ಗೌರವಿಸಲ್ಪಟ್ಟಂತಹ ಸತ್ಯವಾದಿ, ತನ್ನ ಮಾತುಗಳನ್ನು ಹೇಳುವುದಕ್ಕೆ ಸ್ವಲ್ಪವೂ ಹಿಂಜರಿಯದೇ ಇರತಕ್ಕಂತಹವನು, ಬಹುಶ್ರುತನಾದಂತಹವನು, ವಾಗ್ಮಿಯಾದಂತಹ ಆ ಶೀಲವಂತನಾದಂತಹ ವಿದುರನನ್ನು ಅವಮಾನ ಮಾಡಿ ಅವನನ್ನು ಓಡಿಸಿಬಿಟ್ಟ. ಮತ್ತೊಬ್ಬರ ಮುಖವನ್ನಾದರೂ ಭಂಗ ಮಾಡಿ ತನ್ನ ಗೌರವವನ್ನು ಹೆಚ್ಚಿಸಿಕೊಳ್ಳತಕ್ಕಂಥವನು ಈ ದುಷ್ಟ ದುರ್ಯೋಧನ. ಅಸೂಯಾಪರ ರಾಜ್ಯವನ್ನು ಮಾಡಬೇಕಾದ್ರೆ ಅಶ್ವಮೇಧ ಯಜ್ಞವನ್ನು ಮಾಡಿದಾಗ ಅಲ್ಲಿ ಹೋಗಿ ಅದನ್ನು ನೋಡಿ ತಾನು ಸಹಿಸಲಾರದೆ ಬಂದು ಅವನು ಖತಿಗೊಂಡು ಖಿನ್ನನಾಗಿ ಒಂದು ಮೂಲೆಯಲ್ಲಿ ಉಳ್ಕೊಂಡ್ಬಿಡ್ತಾನೆ. ಅಸೂಯಾಪರನಾದಂತಹ ಕೋಪಿಷ್ಠನಾದ, ಕೋಪಕ್ಕೇನು ಕಡಿಮೆ ಇಲ್ಲ ಅವನಿಗೆ. ಅಧರ್ಮವನ್ನಂತೂ ನೀವು ಜೂಜಾಟದಲ್ಲೇ ನೋಡಿದ್ದೀರಿ. ಅಧರ್ಮಿಯಾದಂತಹ, ಯಾವಾಗಲೂ ನಿಷ್ಠೂರವಾಗಿ ಮಾತನಾಡುವ, ಕ್ರೋಧಪರವಾಸನಾದಂತಹ, ಭೋಗಾಸಕ್ತನಾದಂತಹ, ಪಾಪಿಷ್ಠನಾದ, ಅಸಮ್ಮಾನಿತನಾದಂತಹ, ಯಾವ ಸಮ್ಮಾನ ಅವನ ಬಗ್ಗೆ ಅವರ ರಾಜ್ಯದಲ್ಲಿಯೇ ಇರುವುದಿಲ್ಲ. ಅಧಾರ್ಮಿಕ, ಪಾಪಬುದ್ಧಿ, ಮಿತ್ರದ್ರೋಹಿಯಾದಂತಹ ಈ ದುರ್ಯೋಧನ ಎಷ್ಟೊಂದು ಅಡ್ಜೆಕ್ಟಿವ್ಗಳು ನೋಡಿ ಅವನಿಗೆ. ಮಗನಿಗಾಗಿ ಪ್ರಿಯವಂತರನ್ನು, ಪ್ರಿಯ ಮಾಡುವವರನ್ನು ದೂರ ತಳ್ಳಿ ತಾನು ಸತ್ಯದ ವಿರುದ್ಧವಾಗಿ ನಡೆದುಕೊಳ್ತಾ ಇದ್ದಾನೆ ಧೃತರಾಷ್ಟ್ರ. ಅಂತಹ ಪರಿಸ್ಥಿತಿಯಲ್ಲಿ ಸಂಜಯ, ನಾನು ಜೂಜಿನಾಟಕ್ಕೆ ಬಂದಾಗ ಜೂಜಾಡುವಾಗ ಆಗತಕ್ಕಂತಹ ಅನರ್ಥಗಳ ಬಗ್ಗೆ ವಿಧ ವಿಧವಾಗಿ ಪರಿಪರಿಯಾಗಿ ಎಲ್ಲವನ್ನೂ ಹೇಳಿದರು. ಆ ಸಮಯದಲ್ಲಿ ಧೃತರಾಷ್ಟ್ರ ಅವನ ಮಾತುಗಳನ್ನು ಕೇಳಲೂ ಇಲ್ಲ, ಅದರಂತೆ ನಡೆಯಲೂ ಇಲ್ಲ. ಆದರೆ ಅವನನ್ನೂ ಕೂಡ ಹೊರಗೆ ಹಾಕಿದ. ಅವನು ಎಷ್ಟು ಕಠೋರವಾಗಿ ನಿಂದನೆ ಮಾಡಿದ, ಇದರ ಪರಿಣಾಮ ಏನೇನಾಗುತ್ತೆ ಅಂತ ಎಲ್ಲವನ್ನೂ ಹೇಳಿದ. ಆದರೂ ಕೂಡ ಅವನನ್ನು ಹೊರಗೆ ಹಾಕಿದ. ಅಂದೇ ನಾನು ತಿಳಿದುಕೊಂಡೆ ಕುರುವಂಶದ ಅಂತ್ಯ ಇಲ್ಲಿಗೆ ಶುರುವಾಯಿತು ಅಂತ ಹೇಳಿ. ಯಾವಾಗ ವಿದುರ ಹೊರಟು ಹೋದ ಅಂದಿನಿಂದ ದುರ್ಯೋಧನನಿಗೆ ದುಶ್ಯಾಸನ, ಶಕುನಿ ಇಂತಹವರುಗಳೇ ಸಲಹೆಗಾರರು. ಈ ಎಲ್ಲ ವಿಷಯವನ್ನು ಎಷ್ಟು ಪರೀಕ್ಷಿಸಿ ಆಲೋಚನೆ ಮಾಡಿದರೂ ಕೂಡ ನನಗಂತೂ ಮಂಗಳವಾದಂತಹ ಹಾದಿ ಇದರಲ್ಲಿ ಕಾಣುವುದಿಲ್ಲ. ಈಗ ವಿದುರನೂ ಕೂಡ ಅಲ್ಲಿ ಇಲ್ಲದೆ ಇರುವುದರಿಂದ ಹೊರಟು ಹೋಗಿದ್ದಾನೆ. ಇವನಿಗೆ ಸಾಮ್ರಾಟನಾಗುವಂತಹ ಆಸೆ ಕೂಡ ಅವನಲ್ಲಿ ಭರ್ತಿ ಇದೆ. ಅರ್ಜುನ ಏನಾದರೂ ಧನುಸ್ಸನ್ನು ಎತ್ತಿ ತಾನು ಯುದ್ಧವನ್ನೇ ಆಡಕ್ಕೆ ಹೊರಟ್ರೆ ಈ ಕಿರೀಟಿ ಮುಂದೆ ಯಾರಾದರೂ ನಿಲ್ಲಕ್ಕೆ ಸಾಧ್ಯವೇ? ಕರ್ಣ ಏನೋ ಕೊಚ್ಚಿಕೊಳ್ತಾನೆ, ಯಾವಾಗ ನೋಡಿದರೂ ಅರ್ಜುನನನ್ನು ನಾನೇ ಮುಗಿಸ್ತೇನೆ, ಅರ್ಜುನನಿಗೆ ನಾನೇ ಸರಿಯಾದ ಸಾಟಿ, ನನ್ನನ್ನು ಬಿಟ್ಟು ನಾನು ಅರ್ಜುನನ್ನ ಯಾವಾಗ ಬೇಕಾದರೂ ಎದುರಿಸಬಲ್ಲೆ ಅಂತ ಹೇಳಿ ತಾನು ಕೊಚ್ಚಿಕೊಳ್ತಾನೆ. ಆದರೆ ನೀವೇ ನೋಡಿದ್ದೀರಿ ಸಂಜಯ, ಮೊದಲು ನಾವು ಅರಣ್ಯವಾಸದ ಸಮಯದಲ್ಲಿದ್ದಾಗ ದುರ್ಯೋಧನನನ್ನು ಕಟ್ಟಿ ಹಾಕಿದರು. ಇದೊಂದು ತಾವು ತಿಳಿದುಕೊಳ್ಳಬೇಕು. ವನವಾಸದಲ್ಲಿ ಇವರು ಇದ್ದಾಗ ದುರ್ಯೋಧನ ಅವನಿಗೆ ತಾನು ರಾಜನಾಗಿದ್ದರೂ ಕೂಡ ವನವಾಸದಲ್ಲಿ ಇವರಿಗೆ ತೊಂದರೆ ಮಾಡತಕ್ಕಂತಹ ಆಲೋಚನೆಗಳೇನೆ. ಇವನೇನು ಮಾಡ್ತಾನೆ, ಕರ್ಣ ದುಶ್ಯಾಸನ ಎಲ್ಲರನ್ನೂ ಕರೆದುಕೊಂಡು ದ್ವೈತವನ ಅನ್ನತಕ್ಕಂತಹ ಒಂದು ವನದಲ್ಲಿ ಇವರು ಪಾಂಡವರು ಯಾವ ರೀತಿ ಬದುಕ್ತಾ ಇದ್ದಾರೆ, ಅವರಿಗೆ ತೊಂದರೆಯನ್ನು ಕೊಡಬಹುದು ಅನ್ನುವ ದೃಷ್ಟಿಯಲ್ಲಿ ದ್ರೌಪದಿಯನ್ನು ಸೈಂಧವನು ಆಸೆಪಟ್ಟು ಅವಳನ್ನು ತೊಂದರೆ ಕೊಡುವ ದೃಷ್ಟಿಯಲ್ಲಿ ಇವರೆಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಅಲ್ಲಿ ಬಂದರೆ ಏನಾಗತ್ತೆ, ಆ ದ್ವೈತವನವನ್ನು ನೋಡ್ತಾರೆ, ಬಹಳ ಅದ್ಭುತವಾಗಿದೆ. ದ್ವೈತ ಸರೋವರದಲ್ಲಿ ತಾವು ಕೂಡ ಅಲ್ಲಿ ಗಂಧರ್ವರು ಬಂದು ಅಪ್ಸರೆಯರ ಜೊತೆಯಲ್ಲಿ ರಾಸಕ್ರೀಡೆಯನ್ನು ಆಡ್ತಿರ್ತಾರೆ. ಆ ಸಮಯದಲ್ಲಿ ಇವರೆಲ್ಲರೂ ಕೂಡ ಈ ದುಷ್ಟರು ಅಲ್ಲಿಗೆ ನುಗ್ಗುತ್ತಾರೆ. ಅದನ್ನು ಗಂಧರ್ವರು ತಡೆಯುತ್ತಾರೆ. ತಡೆದರೆ ಅವರನ್ನು ಎದುರಿಸಿ, ಇವರಿಗೆ ಉದ್ದಟತನದಲ್ಲಿ ಯಾರೂ ಕಡಿಮೆ ಇಲ್ವಲ್ಲ, ಅವರು ಯುದ್ಧವಾಡೋದಕ್ಕೆ ಹೋಗ್ತಾರೆ. ಯುದ್ಧದ ಸಂದರ್ಭವೂ ಬರ್ತದೆ, ಎಲ್ಲರೂ ಜೋರಾಗಿ ಯುದ್ಧವಾಡ್ತಾರೆ. ಯುದ್ಧವಾಡಿದರೆ ಆ ಯುದ್ಧದಲ್ಲಿ ಗಂಧರ್ವರನ್ನು ಕರ್ಣ ಸ್ವಲ್ಪ ಕೆಳಮುಖನಾಗಿ ಮಾಡ್ತಾನೆ. ತಾನು ಯುದ್ಧದಲ್ಲಿ ಸ್ವಲ್ಪ ಮೇಲ್ಗೈಯನ್ನು ಸಾಧಿಸಬೇಕಾದಂತಹ ಸಮಯದಲ್ಲಿ ಅವರ ನಾಯಕನಾದಂತಹ ಚಿತ್ರಸೇನ ಅನ್ನತಕ್ಕಂಥವನು ಬರ್ತಾನೆ. ಅವನ ಮಳೆಗರತಕ್ಕೆ, ಅವನ ಬಾಣಗಳ ಮಳೆಗೆ ಕರ್ಣನು ಕೂಡ ಸೋತು ಅವನು ಓಡಿ ಹೋಗ್ತಾನೆ, ವಿಮುಖನಾಗ್ತಾನೆ. ಆ ಸಮಯದಲ್ಲಿ ದುರ್ಯೋಧನನನ್ನು ಕಟ್ಟಿ ಹಾಕ್ತಾರೆ. ದುರ್ಯೋಧನನನ್ನು ಕಟ್ಟಿ ಹಾಕಿದರೆ ಆ ವಿಚಾರ ಬಂದು ಧರ್ಮರಾಯನಿಗೆ ತಿಳಿತದೆ. ಧರ್ಮರಾಯ ಬಂದು ಭೀಮನನ್ನು, ಹೋಗು ಭೀಮ, ದುರ್ಯೋಧನನನ್ನು ಬಿಡಿಸಿಕೊಂಡು ಬಾ, ಅವನು ಎಷ್ಟಾದರೂ ನಮ್ಮ ಸಹೋದರ ಅಂತ ಹೇಳಿ ಕಳಿಸ್ತಾನೆ. ಇವನು ಹೋಗುವುದಕ್ಕೆ ಒಪ್ಪೋದಿಲ್ಲ, ನೀನು ಹೋಗದೇ ಇದ್ರೆ ನಾನೇ ಹೋಗ್ತೀನಿ ಅಂತ ಹೇಳಿ ಹೊರಡೋದ್ರಿಂದ ಅರ್ಜುನನ ಕರೆದುಕೊಂಡು ಅವನು ಹೋಗ್ತಾನೆ. ಚಿತ್ರಸೇನ ಜೊತೆಯಲ್ಲಿ ಬಹಳ ಯುದ್ಧವಾಗುತ್ತೆ. ಚಿತ್ರಸೇನನೂ ಕೂಡ ಯಾವ ರೀತಿಯಲ್ಲೂ ಗೆಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅರ್ಜುನನಿಗೆ ಅವನು ಹೇಳ್ತಾನೆ, ಯುದ್ಧವಾಡುತ್ತಿರುವವನು ನಿನ್ನ ಸ್ನೇಹಿತ ಅಂತಲೇ ತಿಳ್ಕೊ ಅಂತ ಹೇಳಿ. ಆ ಸಮಯದಲ್ಲಿ ಯುದ್ಧ ನಿಲ್ಲುತ್ತೆ. ಯುದ್ಧ ನಿಂತಾಗ ಅವನು ಚಿತ್ರಸೇನ ಪರಿಪರಿಯಾಗಿ ಹೇಳ್ತಾನೆ, ನಿಮಗೆ ಎಷ್ಟು ತೊಂದರೆ ಕೊಟ್ಟರು ಆದರೂ ಕೂಡ ನೀನು ದುಶ್ಯಾಸನನ್ನು ದುರ್ಯೋಧನನನ್ನು ಬಿಡಿಸಿಕೊಂಡು ಹೋಗೋದಕ್ಕೆ ಬರ್ತೀಯಲ್ಲ ಅಂತ ಹೇಳಿ. ಆದರೆ ಅವನು ಹೇಳುವುದಿಲ್ಲ, ನಮಗೆ ಎಲ್ಲರಿಗೂ ಕೂಡ ನಮ್ಮಣ್ಣನೇ ಗುರು, ಅವನೇ ಭಗವಂತ, ಅವನೇ ಸರ್ವಸ್ವ, ಅವನು ಹೇಳಿದ ಮೇಲೆ ಮುಗಿದು ಹೋಯಿತು. ಅವನು ನನ್ನ ಸೋದರನೇ ಇರಬಹುದು, ನನ್ನ ದಾಯಾದಿಯ ರೀತಿಯಲ್ಲಿ ನನಗೆ ತೊಂದರೆ ಕೊಟ್ಟೇ ಇರಬಹುದು, ಅವನಿಂದ ನಾನು ಇವತ್ತು ಈ ಪರಿಸ್ಥಿತಿಯಲ್ಲಿಯೇ ಇರಬಹುದು, ಆದರೂ ಕೂಡ ಅವನನ್ನು ಬಿಡಿಸಿಕೊಂಡಿಯೇ ಹೋಗ್ತೀನಿ, ಇಲ್ಲದಿದ್ದರೆ ಯುದ್ಧಕ್ಕೆ ಸಿದ್ಧನಾಗು ಅಂತ ಹೇಳ್ತಾನೆ. ಆವಾಗ ಧರ್ಮರಾಯನ ಮಾತಿನಂತೆ ದುರ್ಯೋಧನನನ್ನು ಅರ್ಜುನನ್ನೇ ಬಿಡಿಸಿ ಕರೆದುಕೊಂಡು ಬರ್ತಾನೆ. ಆಗ ದುರ್ಯೋಧನನಿಗೆ ಅವಮಾನವಾಗಿ ಹೋಗ್ತದೆ. ತಾನು ಮತ್ತೊಮ್ಮೆ ಖಿನ್ನತೆಗೆ ಹೋಗಿ ಬೀಳ್ತಾನೆ. ಆ ದಿವಸಗಳು ನಿಮಗೆ ಜ್ಞಾಪಕ ಇಲ್ವಾ, ಮರೆತು ಬಿಟ್ರಾ ಅಂತ ಹೇಳ್ತಾನೆ. ಇನ್ನೊಂದು ಸನ್ನಿವೇಶವನ್ನು ಜ್ಞಾಪಿಸ್ತಾನೆ, ಗೋಗ್ರಹಣದ ಸಮಯ. ವಿರಾಟರಾಯನ ಆಸ್ಥಾನದಲ್ಲಿ ಇವರು ಕೀಚಕನನ್ನು ಸಂಹಾರ ಮಾಡಿದ ಮೇಲೆ ತ್ರಿಗರ್ತ ರಾಜ ಅನ್ನತಕ್ಕಂಥವನಿಗೂ ಈ ಪಾಂಚಾಲ ರಾಜನಾದಂತಹ ಈ ವಿರಾಟರಾಯನಿಗೂ ಯಾವಾಗಲೂ ಬದ್ಧ ದ್ವೇಷವಿರ್ತದೆ. ಆದರೆ ಈ ಕೀಚಕ ಇರ್ತಾನಲ್ಲ, ಈ ಕೀಚಕ ಇರೋದ್ರಿಂದ ಅವರು ಈ ತ್ರಿಗರ್ತ ರಾಜನಿಗೆ ಯಾವಾಗಲೂ ಸೋಲೆ ಅನುಭವಿಸಬೇಕಾಗಿರುತ್ತೆ. ಈಗ ತಾನು ತ್ರಿಗರ್ತ ರಾಜನಿಗೆ ಅವನ ಹೆಸರು ಸುಶರ್ಮ ಅಂತ ಹೇಳಿ, ಆ ಸುಶರ್ಮನಿಗೆ ಒಂದು ಆಸೆ ಹುಟ್ಟುತ್ತದೆ, ಪಾಂಡವರ ಸಹಾಯವನ್ನು ಪಡೆದು ನಾನು ಅಲ್ಲಿರ್ತಕ್ಕಂತಹ ಗೋವುಗಳನ್ನೆಲ್ಲ, ಒಳ್ಳೊಳ್ಳೆಯ ಜಾತಿಯ ಗೋವುಗಳನ್ನೆಲ್ಲ ಅಟ್ಟಿಕೊಂಡು ಬಂದು ಅವನಿಗೆ ವಿರಾಟರಾಯನಿಗೆ ಅಪಜಯವನ್ನು ಉಂಟು ಮಾಡುವುದು ಅಂತ ಹೇಳಿ ಆಸೆಯಿಂದ ಬರ್ತಾನೆ. ಬಂದು ದುರ್ಯೋಧನನನ್ನು ಕೇಳ್ತಾನೆ. ದುರ್ಯೋಧನನು ಕೂಡ ಕರ್ಣನು ಕೂಡ ಹೌದು, ಇದೇ ಸರಿಯಾದ ಸಮಯ ಅಂತ ಹೇಳಿ ಆ ಕೀಚಕ ಗಂಧರ್ವರಿಂದ ಸತ್ತ ಅನ್ನುವ ವಿಚಾರವೂ ತಿಳಿದಿರ್ತದೆ. ಕೀಚಕನ ಸಾವಿಗೆ ಈ ನಾಲ್ವರನ್ನು ಬಿಟ್ಟರೆ ಬೇರೆ ಯಾರು ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಗಂಧರ್ವರು ಎಲ್ಲಿಂದ ಬರ್ತಾರೆ, ಈ ನಾಲ್ವರಲ್ಲಿ ಒಬ್ಬ ಭೀಮನೇ ಇರಬೇಕು ಅಜ್ಞಾತ ವೇಷದಲ್ಲಿ ಅನ್ನುವ ಸಂಶಯವೂ ಕೂಡ ಅವರಲ್ಲಿ ಇರ್ತದೆ. ಅವರು ವಿರಾಟರಾಯನ ಆಸ್ಥಾನಕ್ಕೆ ಯುದ್ಧ ಮಾಡೋದಕ್ಕೆ ಭೀಷ್ಮಾದಿಗಳು ಕೃಪಾ ದ್ರೋಣರನ್ನು ಕರೆದುಕೊಂಡು ಬರ್ತಾರೆ. ಬಂದರೆ ಉತ್ತರ ದಿಕ್ಕಿನಲ್ಲಿರ್ತಕ್ಕಂಥ ಎಲ್ಲ ಹಸುಗಳನ್ನು ಅಟ್ಟಿಕೊಂಡು ಉತ್ತರದಿಂದ ಒಬ್ಬ ಯಾರು ಸುಗರ್ತ ರಾಜ ಸುಗರ್ತ, ಇನ್ನೊಂದು ಭಾಗದಿಂದ ಭೀಷ್ಮ ದ್ರೋಣಾದಿಗಳು ಬರ್ತಾರೆ. ಆ ಸಮಯದಲ್ಲಿ ವಿರಾಟರಾಯನನ್ನು ಬಂದಿಯನ್ನಾಗಿ ಮಾಡಿಟ್ಟುಕೊಂಡು ಇರುವಾಗ ಉತ್ತರ ಕುಮಾರನಿಗೆ ತಾನು ಸಾರಥಿಯಾಗಿ ಬರ್ತಾನೆ. ಆ ಸಮಯದಲ್ಲಿ ಕೂಡ ಘೋರವಾದ ಯುದ್ಧವಾಗತ್ತೆ. ಆ ಯುದ್ಧದಲ್ಲಿ ಕರ್ಣ ಪರಾಜಿತನಾಗ್ತಾನೆ. ಅದನ್ನೆಲ್ಲ ನಿಮಗೆ ನೆನಪಿಲ್ವೇ? ಕರ್ಣ ಬಡಾಯಿ ಕೊಚ್ಚಿಕೊಂಡ ಅಂತ ಹೇಳಿ ಅವನ ಹೇಳಿಕೆಯ ಮೇರೆಗೆ ನೀವು ಈ ರೀತಿಯಲ್ಲಿ ನಡೆದುಕೊಳ್ಳುವುದು ಸರಿಯಲ್ಲ. ಅರ್ಜುನನ ಎದುರಿನಲ್ಲಿ ನಿಲ್ತಕ್ಕಂತಹವರು ಯಾರಿದ್ದಾರೆ ಅಂತ ಹೇಳಿ ಆ ಸಮಯದಲ್ಲಿ ಧರ್ಮರಾಯ ತಾನು ಸಂಜಯನಿಗೆ ಹೇಳ್ತಾನೆ. ಈ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.